ಬೆಂಗಳೂರಿನಲ್ಲಿ ಮರದ ಕೊಂಬೆ ಬಿದ್ದ ಪರಿಣಾಮ ಈ ಒಂದು ಪ್ರಕರಣ ಏನಿತ್ತಲ್ಲ, ಸಾವು ಬದುಕಿನ ನಡುವೆ ಹೋರಾಟವನ್ನು ಮಾಡ್ತಾ ಇದ್ದಾರೆ ಗಾಯಾಳು ಅಕ್ಷಯ್. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರೆದಿದೆ. 48 ಗಂಟೆಗಳ ಕಾಲ ಅಬ್ಸರ್ವೇಷನ್ ಮಾಡಿದಂತಹ ವೈದ್ಯರು, ಆದರೆ ಚಿಕಿತ್ಸೆಗೆ ಗಾಯಾಳು ಅಕ್ಷಯ್ ಸ್ಪಂದಿಸ್ತಾ ಇಲ್ಲ. ಮತ್ತೆ 24 ಗಂಟೆಗಳ ಕಾಲ ಅಬ್ಸರ್ವೇಷನ್ ನಲ್ಲಿ ಇರಿಸಿದ್ದಾರೆ ವೈದ್ಯರು. ಗಾಯಾಳು ಸ್ಪಂದಿಸದೇ ಇದ್ರೆ ಬ್ರೈನ್ ಡೆಡ್ ಆಗುವ ಸಾಧ್ಯತೆ ಇದೆ, ಅಕ್ಷಯ್ ಬದುಕುವ ಸಾಧ್ಯತೆ ಕಡಿಮೆ ಅಂತ ಹೇಳಿ ವೈದ್ಯರು ಹೇಳ್ತಾ ಇದ್ದಾರೆ. ನೋಡಿ, ಸರ್ಜರಿ ನಡೆದು 60 ತಾಸು ಕಳೆದಿದ್ದು ಅಕ್ಷಯ್ ಮೆದುಳು ಸ್ಪಂದಿಸ್ತಾ ಇಲ್ಲ. ಸೊ ಹೀಗಾಗಿ ಬ್ರೈನ್ ಡೆಡ್ ಆಗಿದೆ ಅಂತ ಹೇಳಿ ಕುಟುಂಬಸ್ಥರಿಗೆ ವೈದ್ಯರು ತಿಳಿಸುವಂತಹ ಸಾಧ್ಯತೆಗಳು ಕೂಡ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾಕೆಂತಂದ್ರೆ ಈ ಹಿಂದೆ 24 ಗಂಟೆಗಳ ಕಾಲ ಅಬ್ಸರ್ವೇಷನ್ ಅಲ್ಲಿ ಇಡಲಾಗಿತ್ತು, ಈಗ ಮತ್ತೆ 24 ಗಂಟೆಗಳ ಕಾಲ ಅಬ್ಸರ್ವೇಷನ್ ಅಲ್ಲಿ ಇಡಲಾಗತ್ತೆ ಅಂತ ಹೇಳಿ ಆಸ್ಪತ್ರೆಯ ವೈದ್ಯರು ಕೂಡ ಹೇಳ್ತಾ ಇದ್ದಾರೆ. ಕೇವಲ 1% ಮಾತ್ರ ಭರವಸೆಯನ್ನ ಕೊಟ್ಟಂತೆ ಕಾಣಿಸ್ತಾ ಇದೆ ಅಕ್ಷಯ್ ಕುಟುಂಬಸ್ಥರಿಗೆ. ಚಾನ್ಸ್ ಬಹಳ ಕಡಿಮೆ ಅಂತ ಕೂಡ ಹೇಳಲಾಗ್ತಾ ಇದೆ. ಚಿಕ್ಕ ವಯಸ್ಸಿರುವಂತಹ ಕಾರಣಕ್ಕೆ ಒಂದು ಚಾನ್ಸ್ ಅನ್ನ ತೆಗೆದುಕೊಳ್ಳೋಣ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದಾರೆ ಡಾಕ್ಟರ್ಸ್ಗಳು. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಮರ ಬಿದ್ದಂತಹ ಸಂದರ್ಭದಲ್ಲಿ ಅಕ್ಷಯ ಮೆದುಳಿಗೆ, ತಲೆಗೆ ಗಂಭೀರವಾಗಿ ಗಾಯ ಆಗಿರುತ್ತೆ. ಗಂಭೀರವಾಗಿ ಗಾಯವಾದಂತಹ ಹಿನ್ನೆಲೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಮೊಮ್ಮಗನ ಉಳಿವಿಗಾಗಿ ದೇವರ ಮೊರೆ ಹೋಗಿದ್ದಾರೆ ತಾತ ಮತ್ತೆ ಅಜ್ಜಿ. ಮರದ ಕೊಂಬೆ ಬಿದ್ದು ಕೋಮಾದಲ್ಲಿ ಇದ್ದಾರೆ ಮೊಮ್ಮಗ ಅಕ್ಷಯ್. ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ಅಕ್ಷಯ್ಗೆ ಚಿಕಿತ್ಸೆಯನ್ನ ಮುಂದುವರಿಸಲಾಗ್ತಾ ಇದೆ. ದೇವರ ಮೇಲೆ ಭಾರ ಹಾಕಿ ಅಂತ ಹೇಳಿ ವೈದ್ಯರು ಹೇಳ್ತಾರೆ ಎಲ್ಲ ಪೇಷಂಟ್ಸ್ಗೂ. ಅದೇ ರೀತಿಯಾಗಿ ಈಗಲೂ ಹೇಳಿದ್ದಾರೆ, ಮೊಮ್ಮಗ ಉಳಿಯಲಿ, ಆಯಸ್ಸು ಗಟ್ಟಿಯಾಗಲಿ, ಕಣ್ಬಿಟ್ಟು ನಮ್ಮನ್ನ ನೋಡ್ಲಿ ಅಂತ ಹೋಮ ಹವನಗಳನ್ನ ಕೂಡ ಮಾಡ್ಲಾಗ್ತಾ ಇದೆ. ದೇವಾಲಯದಲ್ಲಿ ಜಯ ಮೃತ್ಯುಂಜಯ ಹೋಮವನ್ನ ಕೂಡ ಮಾಡಿಸ್ತಾ ಇದ್ದಾರೆ. ಸೀತಾ ಸರ್ಕಲ್ನಲ್ಲಿ ಇರುವಂತಹ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ ಹೋಮವನ್ನ ಮಾಡಿಸ್ತಾ ಇದ್ದಾರೆ ಅಜ್ಜ ಮುನಿಸ್ವಾಮಿ ಮತ್ತೆ ಅಜ್ಜಿ ಸಾವಿತ್ರಮ್ಮ. ಶತಾಯಗತಾಯವಾಗಿ ತಮ್ಮ ಮೊಮ್ಮಗ ಬದುಕಿ ಉಳಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಪಾಪ ಈ ವಯಸ್ಸಿನಲ್ಲೂ ಕೂಡ ಹೋಮ ಹವನದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ. ಹೇಗಾದ್ರೂ ಮಾಡಿ ಮೊಮ್ಮಗ ಬದುಕಿ ಬರಲಿ, ನಮ್ಮನ್ನ ನೋಡ್ಲಿ, ಕಣ್ಬಿಟ್ಟು ನೋಡ್ಲಿ, ವೈದ್ಯರು ದೇವರ ಮೊರೆ ಹೋಗಿ ಅಂತ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ನಾವು ಇವಾಗ ನಮಗೆ ಬೇರೆ ದಾರಿ ಇಲ್ಲ, 1% ಬದುಕುವ ಚಾನ್ಸಸ್ ಇದೆ ಅಂತ ಕೂಡ ವೈದ್ಯರು ಹೇಳಿದಾರಲ್ಲ, ಆ 1% ಏನಿದೆ, ಆ 1% ನನ್ನ ಮೊಮ್ಮಗ ಬದುಕಿ ಬಂದ್ಬಿಡ್ಲಿ ಅಂತ ಹೇಳಿ ಜಯನಗರದ ಆಸ್ಪತ್ರೆಯಲ್ಲಿ ಒಂದ್ ಕಡೆ ಚಿಕಿತ್ಸೆಯನ್ನ ಮುಂದುವರಿಸಲಾಗ್ತಾ ಇದೆ. ಮತ್ತೆ 24 ಗಂಟೆಗಳ ಕಾಲ ಗಡುವನ್ನ ಕೂಡ ಕೊಡಲಾಗಿದೆ. ಇನ್ ಕೇಸ್ 24 ಗಂಟೆಗಳ ಕಾಲದಲ್ಲಿ ಸ್ಪಂದಿಸದೆ ಹೋದರೆ ಬ್ರೈನ್ ಡೆಡ್ ಅಂತ ಹೇಳಿ ಕನ್ಸಿಡರ್ ಮಾಡಲಾಗತ್ತೆ ಅಂತ ಕೂಡ ವೈದ್ಯರು ಹೇಳ್ತಾ ಇದ್ದಾರೆ.
ಎಸ್, ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರಣ್ ಫೋನು ಸಂಪರ್ಕದಲ್ಲಿದ್ದಾರೆ. ಹೆಸರು ಚರಣ್, ಮರದ ಕೊಂಬೆ ಬಿದ್ದು ತಲೆಗೆ ಗಂಭೀರವಾಗಿ ಗಾಯ ಆಗಿತ್ತು. ಇದೀಗ ಬ್ರೈನ್ ಡೆಡ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಿ ವೈದ್ಯರು ಹೇಳ್ತಾ ಇರುವಂತದ್ದು. ಎಷ್ಟು ಪರ್ಸೆಂಟ್ ಸಾಧ್ಯತೆ ಇದೆ ಬದುಕುಳಿಯೋದು ಅಂತ ಹೇಳಿ?
ಎಸ್ ರಮ್ಯಾ, ಪ್ರಮುಖವಾಗಿ ಏನು ಕಳೆದ ಭಾನುವಾರ ಆಗಿರುವಂತಹ ಘಟನೆ ಏನಿದೆ, ಅಕ್ಷಯ್ ತಲೆಯ ಮೇಲೆ ಮರದ ಕೊಂಬೆ ಬಿದ್ದು 3 ದಿವಸ ಆದ್ರೂ ಕೂಡ ಯಾವುದೇ ರೀತಿಯಾಗಿ ಚಿಕಿತ್ಸೆಗೆ ಸ್ಪಂದಿಸ್ತಾ ಇಲ್ಲ. ಪ್ರಮುಖವಾಗಿ ಈ ಒಂದು ಪ್ರಕರಣವನ್ನ ನೋಡ್ತಾ ಹೋದ್ರೆ ಸಂಪೂರ್ಣವಾಗಿ 99% ಕೂಡ ಈ ಬ್ರೈನ್ ಡೆತ್ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುವಂತ. ಯಾಕಂತ ಹೇಳಿದ್ರೆ ನಿನ್ನೆ 2 ದಿವಸಗಳ ಕಾಲ ಒಂದು ಅಬ್ಸರ್ವೇಷನ್ ಅಲ್ಲಿ ಇರಿಸಲಾಗಿತ್ತು. ಅದಾದ ಬಳಿಕ ಯಾವುದೇ ರೀತಿಯಾಗಿ ಮೆಡಿಸಿನ್ಗೆ ಮತ್ತೆ ಆಪರೇಷನ್ ಮಾಡಿದ ಬಳಿಕ ಕೂಡ ಸ್ಪಂದನೆ ನೀಡದ ಹಿನ್ನೆಲೆಯಲ್ಲಿ ಒಂದಿಷ್ಟು ಪ್ರಮುಖವಾಗಿ 24 ಗಂಟೆ ಅಬ್ಸರ್ವೇಷನ್ ಅಲ್ಲಿ ಇರಿಸಲಾಗಿದೆ. ಒಂದೆಡೆ ಏನು ಈ ಒಂದು ಅಬ್ಸರ್ವೇಷನ್ ಆದ ಬಳಿಕ ತಿಳಿಯುವಂತದ್ದು, ಯಾಕಂತ ಹೇಳಿದ್ರೆ ಸ್ಪಂದಿಸ್ತಾರಾ ಇಲ್ವಾ ಅಥವಾ ಬ್ರೈನ್ ಡೆತ್ ಆಗಿದೆಯಾ ಅನ್ನುವಂಥದ್ದು ತಿಳಿದು ಬರ್ಲಿಕ್ಕಿರುವಂತದ್ದು. ಆದ್ರೆ ಒಂದು ಕಡೆಯಲ್ಲಿ ಇಷ್ಟು ಸಮಸ್ಯೆ ಆಗ್ತಾ ಇದ್ರೆ ಬರೀ 1% ನಷ್ಟು ಬದುಕುಳಿಯುವಂತಹ ಚಾನ್ಸಸ್ಗಳು ಮಾತ್ರ ಇರುವಂತದ್ದು ಅಂತ ಹೇಳಿ ವೈದ್ಯರು ಹೇಳ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ತಲೆಯ ಏಟಿ ಏನಿದೆ ಸುಮಾರು 12 ಭಾಗಗಳಾಗಿ ಮೆದುಳನ್ನ ಪೀಸ್ ಪೀಸ್ ಮಾಡಿದೆ. ಇದರಿಂದಾಗಿ ಬ್ಲಡ್ ಕ್ಲಾಟ್ ಆಗ್ತಾ ಇಲ್ಲ, ಬ್ಲಡ್ ಬ್ಲೀಡಿಂಗ್ ಗಳು ನಿಲ್ತಾ ಇಲ್ಲ. ಪ್ರತಿದಿನ ಬ್ಲೀಡಿಂಗ್ ಅನ್ನ ತಡೆಯೋದೇ ವೈದ್ಯರಿಗೆ ಕೆಲಸ ಆಗಿರುವಂತದ್ದು. ಇನ್ನೊಂದು ಕಡೆ ಇದಾದ್ರೆ ಮೊಮ್ಮಗ ಉಳಿಲಿ ಅಂತ ಹೇಳಿ ಅಜ್ಜ ಅಜ್ಜಿ ಕೂಡ ದೇವರ ಮೊರೆ ಹೋಗಿ ಪ್ರಾರ್ಥನೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ಆದ್ರೆ ಒಂದು ಇದೇನಾದ್ರೂ ದೇವರ ಒಂದು ಕರುಣೆ ಏನಾದ್ರೂ ಅಕ್ಷಯ್ ಮೇಲೆ ತೋರಿದ್ರೆ that 1% chances enough ಅನ್ನೋ ಹಾಗೆ ಬದುಕುಳಿಯುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಚರಣ್.